ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಲೋಕಸಭೆ ಚುನಾವಣೆ ನಡೀತಾ ಇದೆ. ಇವತ್ತು ಜಿಲ್ಲಾದ್ಯಂತ ಮತ್ತು ಲೋಕಸಭೆ ಕ್ಷೇತ್ರದ ವ್ಯಾಪ್ತಿ ತುಂಬ ಕಾಂಗ್ರೆಸ್ ಪರವಾಗಿ, ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಅಲೆ ಇದ್ದು, ಪ್ರತಿ ಬೂತ್ಗಳಲ್ಲೂ ಕೂಡ ಕಾಂಗ್ರೆಸ್ ಪರವಾಗಿ ಹೆಚ್ಚಿನ ಮತಗಳು ಬರುವ ನಿರೀಕ್ಷೆ ಇದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಈ ಸಾರಿ ಚುನಾವಣೆಯಲ್ಲಿ ಗೆಲ್ತಾರೆ.
ಎಷ್ಟು ಬೂತ್ ಇದೆ? ಎಷ್ಟು ಬೂತ್ ಇದೆ?
ನಮ್ಮಲ್ಲಿ ನಮ್ಮ ವಾರ್ಡಲ್ಲಿ 6 ಬೂತ್ ಇದೆ. 6 ಬೂತಲ್ಲೂ ಕೂಡ ನಾವು 6 ಬೂತು ಕಾಂಗ್ರೆಸ್ ಪರವಾಗಿ ಲೀಡ್ ಮಾಡ್ತೀವಿ.
ಎಷ್ಟು ಮತದಾರರು? ಎಷ್ಟು ಮತದಾರರು?
ಮತದಾರ 4,000 ಮತದಾರರಿದ್ದು, 4,000 ಮತದಾರರಲ್ಲಿ ಸುಮಾರು 3,000 ಮತಗಳು ಕಾಂಗ್ರೆಸ್ ಪರವಾಗಿ ಬೀಳಲಿವೆ.
ಹ್ಞೂ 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 ಒಟ್ಟಿನಲ್ಲಿ ನಿಮ್ಮ ಕಡೆ ಒಂದು ಒಳ್ಳೆ ಲೀಡ್ ಕೊಡ್ತೀರಿ.
ಕಾಂಗ್ರೆಸ್ ಪರವಾಗಿ ಲೀಡ್ ಇದೆ, ಖಂಡಿತವಾಗಿ ನಾವು ಲೀಡ್ ಕೊಡ್ತೀವಿ.
ಹೌದು.
ಕಾಂಗ್ರೆಸ್ ಪರವಾಗಿ ನಾವು ಮತದಾನ ಯಾಚನೆ ಮಾಡ್ತಾ ಇದ್ದೀವಿ. ನಮಗೆ ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ಎಲ್ಲನೂ ನಮಗೆ ಅನುಕೂಲ ಆಗಿದೆ. ಈಗ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಕಾಂಗ್ರೆಸ್ಸಿಗೆ ಪರವಾಗಿ ಎಲ್ಲರೂ ಮತ ಹಾಕ್ತಾ ಇದ್ದಾರೆ. ಅವ್ರನ್ನೇ ನಾವು ಗೆಲ್ಸೋಣ, ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.
Thank you madam.
ಮೇಡಮ್ನೇ ಗೆಲ್ಸೋಣ.
Thank you.